ನಮಸ್ಕಾರ ದೊಡ್ಡ ಮನೆಯವರೇ, ಏನು ವೇಷಭೂಷಣ ಎಲ್ಲ ಚೇಂಜ್ ಆಗ್ಬಿಟ್ಟೈತೆ ನಿಮ್ಮದು?
ನಮಸ್ಕಾರ. ಏನಿಲ್ರಿ, ಒಂದು ಸ್ವಲ್ಪ ದಿವಸ ವ್ಯಾಪಾರ ಇರಲಿಲ್ಲ, ಹಂಗಾಗಿ ನಾವು ಅತ್ತಿತ್ತ ಓಡಾಡೋದ್ರ ಬದಲು ಪ್ರಸನ್ನ ಅವ್ರು ಎತ್ತು ಭಾಳ ಇದ್ವು, ಹಂಗಾಗಿ ಸ್ವಲ್ಪ ನಮ್ಗೊಟ್ಟು ಹೆಲ್ಪ್ ಮಾಡ್ರಪ್ಪ, ಮತ್ತೆ ಯಾರು ನಮ್ಮವ್ರು ಕೆಲಸದವ್ರು ಬಂದ ಮೇಲೆ ನಿಮ್ಮ ವೃತ್ತವನ್ನು ನೀವು ಸ್ಟಾರ್ಟ್ ಮಾಡುವಂತಿಂತ ಅಂದಕ್ಕೆ ಅದಕ್ಕೆ ಅವ್ರ ಬಳ್ಳಿ ನಾವು ನಿಂತ್ಕೊಂಡಿದ್ದೀವಿ.
ಹಾಂ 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 ಹಾಂ.
ಸುಮಾರು ಜೊತೆ ಎತ್ತು ಸೀಮೆಯಿಂದ ಬಂದವೆ.
ಎಷ್ಟು ಜೋಡಿ ಅದಾವೆ ರೀ?
ಇವರು ಒಂದು 30 ಜೊತೆ ಅದಾವ್ರಿ ಈಗ ಸದ್ಯ.
30 ಜೋಡಿ.
ಹಾಂ, ಮತ್ತು ಹಲ್ಲಾಗಿನೂ ಎರಡಲ್ಲು, ನಾಲ್ಕಲ್ಲು, ಆರಲ್ಲು ಈ ಥರನೂ ಅದಾವು.
ಓಕೆ. ಹಾಂ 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 ಹಾಂ. ಎಲ್ಲ ಥರದ್ದು ಅದಾವು. ಹಾಂ ಹಾಂ
ಆಮೇಲೆ ಕಡೆಲಿನ ಹಿಂದೆ ಹಿಡ್ಕೊಂಡು ಹಲ್ಲು ಮಾಡಲಿ ಕರ ಸತಿ ಇದಾವೆ ನಮ್ಮ ಹತ್ರ.
ಹಾಂ ಹಾಂ. ಚಲೋ ಅದ. ಹಾಂ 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 ಹಾಂ.
ಹಂಗಾಗಿ ನಿನ್ನೆ ಬಂದಿದ್ದಾವ್ರಿ ಒಂದು ಲೋಡು, ಅವೆಲ್ಲ ಕರುಗಳು ನಿನ್ನೆನೇ ಬಂದಿದ್ವು.
ಎಲ್ಲ ನಿನ್ನೆ ಬಂದವೇನು ರೀ? ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ. ಸೊ ಈ ವಿಡಿಯೋನ ನಾನು ಡೀಟೇಲಾಗಿ ಆಮೇಲೆ ರೇಟೆಲ್ಲ ಕೇಳಿ ಹಾಕ್ತೀನಿ. ಸೊ ಯಾರಿಗೂ ಬೇಕಾದರೆ ಪ್ರಸನ್ನ ಅವ್ರ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸ್ಬೋದು. ಮಾರ್ಕೆಟ್ ಹೆಂಗೈತ್ರಿ ಈ ವಾರ?
ಈ ವಾರ ಸ್ವಲ್ಪ ರೈತರ ಮುಖದಲ್ಲಿ ಮಂದಾಸ ಕಡಿಮೆ ಐತಿ ಈ ಮಾಡಾಗಿರೋದ್ರಿಂದ.
ಹಾಂ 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 ಹಾಂ
ಆಮೇಲೆ ಮಳೆಗಾಲ ದಿನ ಅಲ್ಲ, ಈಗ ಎಲ್ಲರೂ ರೈತರು ಬಿತ್ತು ಬೆಳೆಯುವಂಥ ದಿನಗಳು, ಆ ಬೆಳೆಯನ್ನು ಕಟಾವು ಮಾಡಿ ಮನೆಗೆ ತರುವಂಥ ದಿನದಲ್ಲಿ ಈ ಥರ ಮಾಡಾಗಿ ಮಳೆ ಬಂದರೆ ಇನ್ನೇನು ಇಲ್ಲಿ ಪ್ಯಾಟಿಲಿ, ಹಂಗಾಗಿ ಇಲ್ಲಿ ಪ್ಯಾಟಿಲಿ ಆಟ ಆಡೋಕೆ ಬಂದಿಲ್ಲ ಯಾರು.
ಹಾಂ ಹಾಂ. ಮಾಡಾಗೈತಿ. ಹಾಂ ಹಾಂ. ನಿನ್ನೆ ಮಳೆನೇ ಆಗೈತಿ ಸ್ವಲ್ಪ ಸ್ವಲ್ಪ ಕಡೆ. ಹಾಂ ಹಾಂ ಹಾಂ
ರೈತರಿಗಾಗಲೇ ಎತ್ತನ್ನು ಬದಲಾವಣೆ ಮಾಡುವಂಥ ಚಾನ್ಸಸ್ ಐತೆ, ಆದರೆ ಈ ವಾರ ಮಾತ್ರ ಸ್ವಲ್ಪ ಹಿನ್ನೆಲೆ ಐತೆ.
ಹಾಂ. ಐತಿ. ಹಾಂ ಹಾಂ.
ಯಾಕಂದರೆ ಈ ಮಾಡಾಗಿರೋದ್ರಿಂದ ಅಲ್ಲಿ ಬಂದಿರೋ ಬೆಳೆಗಳನ್ನು ಮುಚ್ಕೊಳೋದು, ತೆಗೆದಿಡೋದು ಆ ಥರ ಮಾಡೋದ್ರಿಂದ.
ಹೌದೌದು ಹೌದೌದು. ಅದೇ ರೇಟ್ ಬೇರೆ ಇಲ್ಲ ಅಂತ ಹೇಳ್ತಾರೆ ಇವಾಗ ಗೊಂಜಾಳಕ್ಕೆ.
ಅದೇ ಸರ್, ಆ ಮಾಲು ಸೇಲ್ ಆದ್ರೇ ರೈತರಲ್ಲಿ ಒಂದು ವ್ಯವಹಾರಿತವಾಗಿ ಜಾಸ್ತಿ ಮಾರುಕಟ್ಟೆ ಸಮಿತಿಯಲ್ಲಿ ಇರ್ತಾರೆ.
ಹೌದು ಹೌದು. ಹಾಂ ಹಾಂ ಹಾಂ.
ಬಟ್ ಅಲ್ಲಿ ವ್ಯವಹಾರನೇ ಸರಿ ಇಲ್ಲ ಅಂದರೆ ಇನ್ನೇನು ಮಾಡ್ತಾರೆ ಇಲ್ಲಿ ಬಂದು.
ಹೌದೌದು. ಇನ್ನೇನು ಮಾಡ್ತಾರೆ? ಹಾಂ.
ಆಮೇಲೆ ಇಲ್ಲಿ ಯಾರು ಎತ್ತನ್ನು ಉದ್ರಿ ಕೊಡುವಂಥ ಮೊಮೆಂಟಾಗಿ ಇಲ್ಲ, ಯಾಕಂದ್ರೆ ಅವರು ಮತ್ತು ಬಂಡವಾಳ ಹಾಕಿರ್ತಾರೆ.
ಇಲ್ಲ ಇಲ್ಲ. ಹಾಂ, ಅವರು ಬಂಡವಾಳ ಹಾಕಿ ತೊಗೊಂಬಂದಿರ್ತಾರೆ. ಹ್ಞೂ ಹ್ಞೂ.
ಆಮೇಲೆ ಅಷ್ಟ ಇದು ಗ್ಯಾರಂಟಿ ಕಸ್ಟಮರ್ ಕಮ್ಮಿ, ತೊಗೊಂಡು ಹೋಗೋರಿಗೂ ಒಂದಿರ್ತಾರೆ, ತೊಗೊಂಡು ಹೋದ್ಮೇಲೆ ಒಂಥರ ಬದಲಾವಣೆ ಆಗ್ತಾರೆ.
ಹೌದೌದು. ಹಾಂ ಹಾಂ ಹಾಂ. ಮತ್ತೆ ಬದಲಾಗ್ಬಿಡ್ತಾರಂತೀರ, ಅದಕ್ಕೆ ಹೆದರ್ತಾರೆ ಸ್ವಲ್ಪ ಕೊಡೋದಕ್ಕೆ.
ಹಂಗಾದ್ರೆ ಮತ್ತೆ ಯಾರು ಬಂಡವಾಳ ಕೈಲಿ ಬಂಡವಾಳ ಹಾಕಿ ಅವ್ರನ್ನ ಕಾಯ್ಕೊಂಡು ಕೂತ್ಕೊಂಡು ಅವರು ಎಲ್ಲ ರಾಗ ರಾಮಾಯಣ ಕೇಳೋಕ್ಕಾಗುತ್ತೆ.
ಹಾಂ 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 ಹಾಂ. ಸ್ವಲ್ಪ ಖಾತ್ರಿ ಇದ್ದರೆ ರೈತರು ಕೊಡ್ತಾರೆ. ಹಾಂ, ಉದ್ರಿ ಎಲ್ಲ.
ಹಾಂ, ಆಲ್ಮೋಸ್ಟ್ ಅಂಥ ಎತ್ತನ್ನ ನಾವು ಕಟ್ಟಿರ್ತೇವೆ, ಅಂಥ ರೈತರನ್ನು ನಮ್ಮ ಕಡೆ ಹಿನ್ನೆಲೆ ಇರ್ತಾರ.
ಹಾಂ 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 ಹಾಂ.
ಬಟ್ ಅವ್ರಿಗೆ ಕೂಡ ಈಗ ಭಾಳ ತೊಂದರೆ ಐತಿ. ಯಾಕಂದರೆ ಈಗ ಎತ್ತು ಮನೇಲಿ ಬದಲಾವಣೆ ಮಾಡಕ್ಕೆ ಹೋದ್ರೆ ಅಲ್ಲಿ ಕಟಾವಾಗಿರೋ ಬೆಳೆನ ಮುಚ್ಕೊಳೋದು, ತೆಗೆದಿಡೋದು.
ತಂದ್ರೆ ಹಾಂ ಹಾಂ ಹಾಂ. ಹೌದು. ಹಾಂ ಹಾಂ ಹಾಂ
ಹಂಗಾಗಿ ಆವೋಸ್ಕರ ರೈತರು ಭಾಳಷ್ಟು ಕೆಲಸದಲ್ಲಿ ತೊಡಗಿರೋದ್ರಿಂದ ಸ್ವಲ್ಪ ಮಾರುಕಟ್ಟೆ ಸಮಿತಿಯಲ್ಲಿ ರೈತರು ಕಮ್ಮಿ ಇದ್ದಾರೆ.
ಹಾಂ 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 ಹಾಂ.
ದನಗಳೇನಿದ್ದಾವೆ, ಆದರೆ ರೈತರು ತಗೊಳ್ಳೋಂಥ ಈ ರೈತರು ಇಲ್ಲಿ ಬಂದಿಲ್ಲ.
ನಿಜ ನಿಜ.
ಹಾಂ,
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಸರ್ಕಾರದಿಂದ ಏನೂ ಸಹಾಯಧನ ಇಲ್ಲ.
ಹ್ಞೂ. ಇಲ್ಲ,
ಮುಂಗಾರುನೂ ಹಾಳಾತು ನಮ್ಮದು, ಹಿಂಗಾರಿನೂ ಹಾಳಾತು, ಗೊಂಜಾಳ ರೇಟು ಕಮ್ಮಿ ಆಯ್ತು.
ಗೊಂಜಾಳ ರೇಟು ಕಡಿಮೆ ಆಯಿತು. ಹಾಂ
ಸುಮ್ಮನೆ ಕಬ್ಬಿಗೆ ಬೆಂಬಲ ಬೆಲೆ ಕೊಡಿಸ್ತೀನಿ ಅಂತ ಸುಮ್ಮನೆ ರೈತರು ಕರ್ಕೊಂಡೋಗಿ ಸ್ಟ್ರೈಕಿಗೆ ನಿಲ್ಸಿದ್ರು.
ಹಾಂ. ಕಬ್ಬಿಗೆ ಬೆಂಬಲ ಕೊಟ್ರಾ ಬೆಲೆನ?
ಅಮ್ಮ ಎಲ್ಲಿ ಕೊಡ್ತಾರೆ ಸರ್?
ಹಾಂ ಹಾಂ ಹಾಂ.
ಮುಂದೆ ಕೊಡ್ತೇವಿ, ಮುಂದೆ ಕೊಡ್ತೇವಿ.
ಮುಂದೆ ಕೊಡ್ತೇವೆ ಅಂತ ಹೇಳ್ತಾರೆ.
ಹಾಂ, ಸುಮಾರು ಇನ್ನೂ ಬೆಳಗಾಮಲ್ಲಿ ಇನ್ನೂ ನಿಂತ್ಕೊಂಡಿದೆ.
ಹಾಂ ಹಾಂ. ನಿಂತ್ಕೊಂಡಿದೆ.
ಹಾಂ,
ಓಕೆ.
ಸೊ ಈಗ ಗೋವಿನ ಜೋಳಕ್ಕೆ ಇನ್ನೂ ನಡೀತಿದೆ
ಗಾಂಜಾಳನ ನಾವು 2000 ಮೇಲೆ ಖರೀದಿ ಮಾಡೋಕ್ಕೆ ಹೇಳ್ತೇವೆ ಹೇಳ್ತೇವೆ ಅಂತಾರೆ.
ಹಾಂ ಹಾಂ
ಇಲ್ಲಿ ನೋಡಿದ್ರೆ ಇಟ್ಕೊಂಡು ಕುಂದ್ರಾಗ ಜಾಗ ಇಲ್ಲ.
ಜಾಗ ಇಲ್ಲ, ಮಳೆ ಬೇರೆ ಬರ್ತಾ ಇದೆ.
ವ್ಯಾಪಾರಸ್ಥರು ನೋಡಿದ್ರೆ ನಾವಾಗೆ ಕರೆದು ವ್ಯಾಪಾರಕ್ಕೆ ಕೊಟ್ಟರೆ 2 ತಿಂಗಳ ಉದ್ರಿ ಕೊಡು, 3 ತಿಂಗಳ ಉದ್ರಿ ಕೊಡು ಅಂತಾರೆ.
ಹಾಂ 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 ಹಾಂ
ಆಮೇಲೆ 2000 ರೇಟ್ ಖರೀದಿ ಮಾಡ್ಕ ಅಂತಂದ್ರೆ 1850 ಹಂಗೆ 1750 ಹಂಗೆ ಆದ್ರೆ ಕಾಟ ಮಾಡ್ಕೊಂತಾನಪ್ಪ, ಇಲ್ಲದೆ ಇದ್ರೆ ಹಾಂ ಅಲ್ಲಿ ನಾವು ಒಡಿಸ್ಬಿಟ್ಟು ಕಾಯ್ಕೊಂತ ಕುಂದ್ರಕ್ಕೂ ಆಗಲ್ಲ, ಬೇರೆ ಕೆಲಸಗಳೆಲ್ಲ ನಿಲ್ತವೆ.
ಹಾಂ ಹಾಂ ತುಂಬ ಲಾಸ್ ಆಗತ್ತೆ ರೈತರಿಗೆ. ಹ್ಞೂ ಹ್ಞೂ ಆಗಲ್ಲ, ಹೌದು ಹೌದು ಹೌದು.
ಹಾಗಾಗಿ ರೈತರ ಪರಿಸ್ಥಿತಿ ಭಾಳ ಗಂಭೀರ ಪರಿಸ್ಥಿತಿ ಇದೆ.
ತುಂಬ ಕಷ್ಟ ಐತೆ. ಹ್ಞೂ ಹ್ಞೂ
ಹಾಗಾಗಿ ಇಂಥವನ್ನ ರೈತರ ಗಮನದಲ್ಲಿಟ್ಟು, ರೈತರನ್ನ ಪರ್ಸನಲ್ ಗಮನದಲ್ಲಿಟ್ಕೊಂಡು ಸರ್ಕಾರದವರು ಏನಾದರೂ ಒಂದು ಮದತ್ತು ಮಾಡುವಂಥ ಕೆಲಸನ ಬರುವಂಥ ರಾಜ್ಯ ಸರ್ಕಾರದಲ್ಲಿ ಯಾವುದೇ ಸರ್ಕಾರ ಇರ್ಬೋದು, ಆದರೆ ನಮ್ಮ ಮಾನವೀಯತೆ ಸರ್ಕಾರ ಆಗಿರ್ಬೇಕು ಹೊರತು ಸುಮ್ಮನೆ ದುರದೃಷ್ಟರನ್ನ ಆಡಳಿತ ಮಾಡ್ಕೊಂಡು ಹೋಗುವಂಥ ಸರ್ಕಾರ ಅದಾಗಬಾರ್ದು.
ಹಾಂ ಹ್ಞೂ ಮಾಡಬೇಕು. ಹ್ಞೂ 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 ಆಗಬಾರ್ದು. ಹೌದು ಹೌದು. ಸೊ ರೈತರನ್ನ ಕಾಪಾಡಬೇಕು, ಒಟ್ಟಿನಲ್ಲಿ ರಕ್ಷಣೆ ಮಾಡಬೇಕು.
ರೈತರನ್ನ ರಕ್ಷಣೆ ಮಾಡ್ಕೊಂಡ್ರೆ ಇವ್ರಿಗೆ ಮುಂದಿನ ಜೀವನದಲ್ಲಿ ಏಳು ಬೀಳು ಕಾಣ್ತಾರೆ.
ಅದೇ ನಿಜ ನಿಜ ಕಾಣ್ತಾರೆ. ಹ್ಞೂ
ರೈತರಿಗೆ ಮೋಸ ಮಾಡ್ಕೊಂಡು ಹೋದ ನನ್ನ ಮಕ್ಕಳು ಯಾರೂ ಬದುಕಂಗಿಲ್ಲ ಪೂರ್ಣಾವಧಿ.
ಬದುಕಲ್ಲ. ಹೌದು ಹೌದು.
ಹಂಗಾಗಿ ಈ ಪರಿಸ್ಥಿತಿ ಬಂದತೆ.
ಹ್ಞೂ ಹ್ಞೂ
ರೈತರ ಕಡೆಗೆ ಎಷ್ಟು ಸಹಕಾರ, ಸಹಾಯಧನ, ಅವರಲ್ಲಿ ಖುಷಿ, ಮತ್ತೊಂದು ಮಾರುಕಟ್ಟೆಯಲ್ಲಿ ಹೊಸ ಹೊಸ ತಳಿಗಳನ್ನು ತಂದು ಬಿತ್ತನೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಇನ್ನೂ ಒಂದು ಚಲೋ ಇರುತ್ತೆ.
ಹ್ಞೂ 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 ರೈತರು ಇನ್ನೂ ಹೌದು ಹೌದು ಹೌದು.
ರೈತರಿಗೆ ಸಬ್ಸಿಡಿ ಮಾಡಿಕೊಳ್ಳಲ್ಲ ಇನ್ನೂ ಹೆಚ್ಚುವರಿ. ಇವರು ಹೋಗಿಬಿಟ್ಟು ಕೆಲಸಗಾರಿಗೆ ಸಬ್ಸಿಡಿ ಮಾಡಿದೆ, ಆಮೇಲೆ ಪುಕ್ಸಟಿ ಬಸ್ನಾಗ ಅಡ್ಡಾಡ್ರಿಗೆ ಸಬ್ಸಿಡಿ ಮಾಡಿದೆ, ಇದನ್ನೆಲ್ಲ ಯಾರಿಗೆ ಬೇಕಾಗಿತ್ತು ಇದು?
ಹಾಂ ಹಾಂ <laughs> ಅದೇ ಅದೇ ಅದೇ.
ಏನು ಎಲ್ಲರೂ ಮನ್ಯಾನ ಹೆಣ್ಮಕ್ಳನ್ನ ಟೂರಿಸ್ಟಿಗೆ ಕಳಿಸಿ ನಾವೇನು ಉಪವಾಸ ಮಕ್ಕಳನ?
<laughs>
ಇದಿಂಥ ಬಂಡ್ಗೆಟ್ ಸರ್ಕಾರ ಯಾವುದೇನೂ ಬಂದಿಲ್ಲ ನಮ್ಮ ಕರ್ನಾಟಕದಾಗ.
ಹಾಂ ಹಾಂ
ಇವ್ರಿಗೆ ಒಂದು ಸ್ವಲ್ಪ ಗೌರವನೇ ಇಲ್ಲ ರೈತರ ಬಗ್ಗೆ.
ಹಾಂ ಹಾಂ ಹಾಂ
ಇವ್ರು ಆಡಳಿತ ಮಾಡ್ಕೊಂಡು ಹೋಗೋಕೆ ಮಾತ್ರ 5 ವರ್ಷ ನಾನು CM, ನಾನು ಮುಖ್ಯಮಂತ್ರಿ, ನಾನು ಸಚಿವ, ಇನ್ನು ಇದಕ್ಕೆ ಹೇಳ್ಕೊಳಕ್ಕೆ ಮಾತ್ರ ಇದ್ದಾರೆ ಇವರು.
ಹಾಂ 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 ಹಾಂ
ರೈತರ ಬಗ್ಗೆ ಯಾವುದೇ ಪರಿಸ್ಥಿತಿನೂ ಗಂಭೀರ ಪರಿಸ್ಥಿತಿನ ತೆಗೆದುಕೊಂಡೇ ಇಲ್ಲ ಇವರು ಯಾವಾಗೂ.
ಇಲ್ಲ. ಹ್ಞೂ ಹ್ಞೂ
ಈಗಿದ್ರೆ ಮುಂದೆ ರೈತನ ಏಳು ಬೀಳು ನೋಡೋರು ಯಾರು?
ಹ್ಞೂ ತುಂಬ ಕಷ್ಟ ಆಗುತ್ತೆ ರೈತರಿಗೆ. ರೈತರಿಗೆ ತುಂಬ ಕಷ್ಟ ಆಗುತ್ತೆ ಈ ಥರ ಆದರೆ.
ತುಂಬ ಕಷ್ಟ ಅಂದ್ರೆ ಏನು ಮಾಡ್ತಾರೆ?
ಹ್ಞೂ ಹ್ಞೂ ಹೌದು ಹೌದು.
ರೈತನ ಮಕ್ಕಳಿಗೆ ಹೆಣ್ಣು ಕೊಡುವಲ್ರು. ಹಾಂ, ಇವರು ಮಾಡಿರೋಂಥ ಫ್ಯಾಕ್ಟ್ರಿಗಳಿಗೆ ಎಲ್ಲ ಲೇಬರ್ ಹಾಕ್ಕೊಂಡು ಇಲ್ಲಿ ಜಮೀನ ದುಡಿಯೋರ್ನು ಬಿಡಿಸಿದ್ರು.
ಹಾಂ ಹಾಂ ಹಾಂ
Second PUC first PUC ಮಾಡಿದವರೆಲ್ಲರನ್ನೂ ಕರ್ಕೊಂಡು ಗಾರ್ಮೆಂಟ್ಸ್ಗೆ ಹಾಕೊಂಡ್ರು.
ಗಾರ್ಮೆಂಟ್ಸ್ ಹಾಕಂದ್ರೆ ರೈತರು
ಹಾಂ, ಇಲ್ಲಿ ನಮ್ಮ ಹೊಲ್ದಾಗ ಕೆಲಸ ಮಾಡೋರಿಲ್ಲ, ರೊಟ್ಟಿ ಮಾಡೋರಿಲ್ಲ.
ಇಲ್ಲ.
ಅವ್ರು ಯೂನಿಟಿ ಬ್ಯಾಗ್ ಹಾಕ್ಕೊಂಡು ಕೈಯಾಗ ಮೊಬೈಲ್ ಹಿಡ್ಕೊಂಡು ಅವ್ರು ಹೊಂಟ್ರು.
ಹ್ಞೂ
8 ತಾಸು ನಿಂತ್ಕೊಂಡು ಜಾಗದ ಮೇಲೆ ನಿಂತ್ಕೊಂಡು ಕೆಲಸ ಮಾಡಿ ಬಂದು ಆರಾಮಾಗಿ ಮನ್ಯಾಗ ಏನು ಮಾಡಂಗಿಲ್ಲ.
<laughs> ಹಾಂ ಅದೇ ಅದೇ.
ತಿಂಗಳು ಪಗಾರ ತರ್ತಾನೆ ಅನ್ನೋದು ಒಂದೇ ಇವ್ರಿಗೆ.
ಹೌದು. ಹಾಂ ಹಾಂ ಹಾಂ
ದುಡಿಯೋದು ನೋಡಿಬಿಟ್ರೆ 3-4 ಜನ ಗಂಡಸನ್ನ ಕೆಲಸನ ಒಂದು ಹೆಂಗ್ಸು ಮಾಡ್ತಾರಲ್ಲ, ಅವರು ರೈತನ ಹೆಂಡತಿ.
ಹೌದು ಹೌದು.
ನೋಡ್ರಿ, ಇಲ್ಲೇ ಚರ್ಮತಳಿ ಚೌಡಪ್ಪರ ಮನ್ಯಾಗಿದ್ದರು.
ಹಾಂ ಹಾಂ
ಪಾಪ ಆ ತಾಯಿ 100 ಮಂದಿಗೆ ಅನ್ನ ಹಾಕಿದಂಥ ತಾಯಿ.
ಹ್ಞೂ ಹ್ಞೂ
ಆದರೂ ಪಾಪ ಮೊನ್ನೆ ಮಗನ ಲಗ್ನ ಮಾಡೋಕ್ಕೋಸ್ಕರ ಜೋರ್ದಾರವಾಗಿ ಲಗ್ನ ಪತ್ರ ಹಂಚಕ್ಕೆ ಹೋದಾಗ ಸ್ವಲ್ಪ ಆಕ್ಸಿಡೆಂಟ್ ಆಗಿ ತೊಂದರೆ ಆಗ್ಬಿಡ್ತವ್ರಿಗೆ.
ಹ್ಞೂ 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 ಹೌದ್ರಿ.
ಆ ತಾಯಿ ಇರೋವರೆಗೂ ಅವ್ರ ಮನ್ಯಾಗ ಅನ್ನದ ದಾನ ಕಮ್ಮಿ ಆಗಲ್ಲ ನೋಡ್ರಿ.
ಹಾಂ ಪಾಪ. ಹ್ಞೂ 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 ಹ್ಞೂ
ಯಾರೇ ಹೋಗ್ಲಿ ಅವ್ರ ಮನೆಗೆ, ಮೈಸೂರು ಸೀಮೆಯಿಂದ ಬಂದೊಂದು ಉಳ್ಕೊಂಡು ಊಟ ಮಾಡಿ ಆ ಮನೆ ಬಗ್ಗೆ ಹೊಗಳು ಹೋಗ್ಯಾರ.
ಹ್ಞೂ ಹ್ಞೂ ಹಂಗಾರೆ ಇವಾಗ ಪ್ಯಾಟಿ ಸ್ವಲ್ಪ ಸಾಧಾರಣ ಐತಂತೀರಿ? ಹ್ಞೂ, ಅದೇ ಅದೇ.
ಸಾಧಾರಣ ರೀ ಮಾಡ ಮತ್ತು ಏನು ಮಾಡ್ಬೇಕು, ಎಲ್ಲ ಬೆಳೆಗಳನ್ನು ಮುಚ್ಕೊಳೋದ್ರಾಗ ಎಲ್ಲ ರೈತರಲ್ಲಿ ತೊಡಗಿ.
ಹ್ಞೂ ಹ್ಞೂ, ಅದೇ ಅದೇ. ಹ್ಞೂ, ನಮಸ್ಕಾರ ರೀ ಮತ್ತೆ. ಹ್ಞೂ ಹ್ಞೂ,
ನಮಸ್ಕಾರ ನಮಸ್ಕಾರ. ನಿಮ್ಮನ್ನು ನೋಡದೆ ಭಾಳ ದಿನ ಆಗಿತ್ತು.
ಅದೇ ನಾವು ಒಂದು 2 ವಾರ ಬಂದಿರಲಿಲ್ಲ ರೀ,
ನಾನು ಸುಮಾರು ಒಂದು 4 ವಾರದಿಂದ ನಿಮ್ಮನ್ನು ಎಲ್ಲಿ ಮೀಟ್ ಮಾಡಲಿಲ್ಲ, ಯಾವ ಸಂತೆಯಲ್ಲಿ.
ನೋಡೇ ಇಲ್ಲ. ಅದೇ. ಹ್ಞೂ, ಹಾಂ
ರಾಣೆಬೆನ್ನೂರಿಗೆ ಬಂದರೂ ನಿಮ್ಮನ್ನು ನೋಡಲಿಲ್ಲ ನಾನು. ಮತ್ತೆ ತಿರ್ಗಾ ಹಾವೇರಿ ಇದ್ದರೂ 2 ವಾರ ನಿಮಗೆ ಸಿಗಲಿಲ್ಲ.
ಹಾಂ ಹಾಂ, ಅದೇ ಅದೇ.
ಯಾಕಂದರೆ ಬೇಸತ್ತು ಹೋಗ್ಬಿಟ್ಟಿದ್ವಿ ನಾವು, ರೈತರು ಇರಲಿಲ್ಲ, ಆಮೇಲೆ ವ್ಯಾಪಾರನೂ ಭಾಳ ಕಮ್ಮಿ, ಹಂಗಾಗಿ.
ಹಾಂ ಹಾಂ, ಅದೇ ಅದೇ ಅದೇ. ಹ್ಞೂ, ಸಿಗೋಣ ರೀ ಮತ್ತೆ. ಹಾಂ, ಓಕೆ.
ಆಯ್ತು ಆಯ್ತು.